ಜೈ ಹಿಂದ್ ಸ್ನೇಹಿತರೆ, ಎಲ್ಲರೂ ಕೂಡ welcome ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಈಗಲೇ ಸಬ್ಸ್ಕ್ರೈಬ್ ಆಗ್ರಿ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಓಕೆ ಸ್ನೇಹಿತರೆ, ನಿಮ್ದು RRB group D ಸಂಬಂಧಪಟ್ಟಂತೆ ಎಕ್ಸಾಮ್ ಸಿಟಿ ಮತ್ತು ಸೆಂಟರ್ಗಳ ಬಗ್ಗೆ ತುಂಬ ಜನ ಡೌಟ್ ಇದೆ. ಸೊ ಲಾಸ್ಟ್ ಟೈಮ್ ಏನು RPF constable exam ಆಗಿತ್ತು, ಅಲ್ಲಿಂದ ಇಲ್ಲಿವರೆಗೆ ಯಾವ ಎಕ್ಸಾಮ್ ಆಗಿದ್ದಾವೆ, ಜೊತೆಗೆ ಈ ಬಾರಿ ಎಲ್ಲೆಲ್ಲ ಎಕ್ಸಾಮ್ ಆಗ್ತವೆ, ಸೊ ಸಿಟಿಯನ್ನು ನಾನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೇಳ್ತೀನಿ. ಸೊ ಎಲ್ಲೆಲ್ಲ ಐತಿ, ಏನೇನು ಐತಿ ಅಂತ. ಓಕೆ, ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಯಾರಾದ್ರು ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಐತಿ, ಈ ಒಂದು PDF ಅನ್ನು ಹಾಕ್ತೇನೆ. ಓಕೆ, ಯಾರು ಎಕ್ಸಾಮ್ ಸಿಟಿ ಬಗ್ಗೆ ಎಲ್ಲ ಲಿಸ್ಟ್ ಐತೆ. ಸೊ ಈ ಒಂದು PDF ಅನ್ನು ನಾನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತೀನಿ, ಕನ್ನಡದಲ್ಲಿರುತ್ತೆ, ನೀವು ಯೂಸ್ ಮಾಡ್ಕೊ ಚೆಕ್ ಮಾಡ್ಕೋಬೋದು. ಸೊ ಎಲ್ಲೆಲ್ಲ ಎಕ್ಸಾಮ್ ನಡೀತವೆ ಈ ಬಾರಿ SSC sorry RRB Group D. Okay, so video start ಮಾಡೋಣ. ಓಕೆ, ಯಾರು ಜಾಯ್ನ್ ಅಂದರೆ ಈಗ ಜಾಯ್ನ್, ಡಿಸ್ಕ್ರಿಪ್ಷನ್ದ ಲಿಂಕ್ ಐತಿ. ಆ್ಯಂಡ್ ನಾನು ನಿಮಗೆ ನೋಟ್ಸ್ ಕೂಡ ಪ್ರೊವೈಡ್ ಮಾಡ್ತಾಯಿದ್ದೆ. ಸೊ ನೋಟ್ಸ್ ಬಗ್ಗೆ ಕೂಡ ನಾನು ಡೀಟೇಲಾಗಿ ಹೇಳಿದ್ದೀನಿ. ಓಕೆ ಸ್ನೇಹಿತರು ನೋಡ್ರಿ, RRB Group D ಅಂದರೆ ಗ್ರೂಪ್ ಡಿ ಎಕ್ಸಾಮು ನಿಮ್ಮದು ನೋಟಿಫಿಕೇಶನ್ ಆಗಿದೆ ಯಾವಾಗ ಅಂತಂದರೆ ಜನವರಿ 21ಕ್ಕೆ ನಿಮ್ಮದು ನೋಟಿಫಿಕೇಶನ್ ಆಗೈತೆ. ಯಾವಾಗ? ಜನವರಿ 21, 2025. ಇವಾಗ ಎಷ್ಟು ಬೈ? ನವೆಂಬರ್ ಮಂತ್, ಏನೋ ಎಕ್ಸಾಮ್ ಆಗಿಲ್ಲ. ಓಕೆ, ಇರಲಿ. ನವೆಂಬರ್ 21ಕ್ಕೆ ನಿಮ್ಮದು ನೋಟಿಫಿಕೇಶನ್ ಆಗುತ್ತೆ. ಸ್ಟಾರ್ಟ್ ಆಗಿದೆ ಅವಾಗೆ. ಸೊ ನಿಮಗೆ ಲಾಸ್ಟ್ ಡೇಟ್ ಇತ್ತು ಅಪ್ಲಿಕೇಶನ್ ಅಪ್ಲೈ ಮಾಡಲಿಕ್ಕೆ 1 ಮಾರ್ಚ್. ಓಕೆ, 1 ಮಾರ್ಚ್ ಲಾಸ್ಟ್ ಡೇಟ್ ಇತ್ತು. ಸೊ ತುಂಬ ಜನ ಅಪ್ಲೈ ಮಾಡಿದ್ರು, ತುಂಬ ಜನ 1 ಕೋಟಿ 8 ಲಕ್ಷ ಜನ ಅಪ್ಲೈ ಮಾಡಿದ್ದೀರಿ. ಓಕೆ, ಸೊ ನೆಕ್ಸ್ಟ್ ನೋಡೋಣ. ಕರೆಕ್ಷನ್ ವಿಂಡೋ ಕೂಡ ಬಿಟ್ಟಿದ್ರು. ಕರೆಕ್ಷನ್ ವಿಂಡೋ ಇನ್ಮೇಲೆ ಬಿಡಲ್ಲ. ಓಕೆ, ಆಲ್ರೆಡಿ ಬಿಟ್ಟು ಬಿಟ್ಟು ಮುಗಿಸಿದ್ದಾರೆ. ಓಕೆ, ಯಾರಾದರೂ ಕರೆಕ್ಷನ್ ವಿಂಡೋ ಇದ್ರೆ ಸೊ ದಯವಿಟ್ಟು ಅದನ್ನು ಬಿಟ್ಬಿಡ್ರಿ. ಅಂದರೆ ನಂದು ಮಿಸ್ಟೇಕ್ ಆಗಿದೆ ಸರ್, ಇನ್ನೂ ಕರೆಕ್ಷನ್ ಮಾಡೋಕೆ ಅದಾಗೈತೆ, ಇನ್ಮೇಲೆ ಇಂಪಾಸಿಬಲ್. ಓಕೆ, ಯಾಕಂದರೆ ಆಲ್ರೆಡಿ ಅವರು ಬಿಟ್ಟಿದ್ದಾರೆ. 4 ಮಾರ್ಚಿಂದ 13 ಮಾರ್ಚ್ವರೆಗೂ ಕೂಡ ಕರೆಕ್ಷನ್ ವಿಂಡೋ ಬಿಟ್ಟಿದ್ರು. ಸೊ ಅದು ಯಾವಾಗ ಅಂತಂದರೆ ನಿಮ್ಗೆ ಟೈಮ್ ಇತ್ತು, 9 ದಿನ ಟೈಮ್ ಇತ್ತು. ಸೊ 9 ದಿನ ಯಾರು ಮಾಡ್ಕೊಂಡಿದ್ರಿ ಮಾಡ್ಕೊಂಡಿದ್ರಿ, ಯಾರಾದ್ರೂ ಆಗಿಲ್ಲ ಅದು ಮಿಸ್ಟೇಕ್. ಓಕೆ, ಸೊ ನೆಕ್ಸ್ಟ್ ನೋಡೋಣ. ಅಪ್ಲಿಕೇಶನ್ ಸ್ಟೇಟಸ್ ಕೂಡ ಕೊಟ್ಟರು. ರೀಸೆಂಟಾಗಿ ಅಪ್ಲಿಕೇಶನ್ ಸ್ಟೇಟಸ್ ಕೂಡ ಬಿಟ್ಟಿದ್ದಾರೆ. ಸೊ ಅದು ಕೂಡ ಚೆಕ್ ಮಾಡ್ಕೋರಿ, ಚೆಕ್ ಮಾಡ್ಕೊಂಡಿದ್ರು ತುಂಬ ಜನ. ಓಕೆ, ಆ್ಯಂಡ್ ಎಕ್ಸಾಮ್ ನೋಟಿಸ್ ಕೂಡ ಬಿಟ್ಟಿದ್ದಾರೆ. ಎಕ್ಸಾಮ್ ನೋಟಿಸ್ ಯಾವಾಗ ಅಂತ ಹೇಳಿ 17 ನವೆಂಬರ್ ಅಂತ ಹೇಳಿದ್ದಾರೆ. ಓಕೆ, ಈ 17 ನವೆಂಬರ್ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಕನ್ಫರ್ಮ್ ಯಾವಾಗ ಆಗುತ್ತೆ ಅಂದರೆ 28 ಅಕ್ಟೋಬರ್ ಮತ್ತು 30 ಅಕ್ಟೋಬರ್. 28 ಅಕ್ಟೋಬರ್ಗೆ ಸೊ ಅವಾಗ ಫೈನಲ್ ಆಗಲ್ಲ, 30 ಅಕ್ಟೋಬರ್ಗೆ ಫೈನಲ್ ಆಗಿ ಆಫೀಸಲ್ ಆಗಿ ಡಿಕ್ಲೇರ್ ಆಗುತ್ತೆ. ಸೊ ಎಕ್ಸಾಮ್ ಯಾವಾಗ ಆಗುತ್ತೆ, ಏನಾಗುತ್ತೆ, ಯಾರಿಗಾಗುತ್ತೆ, ಹೆಂಗಾಗುತ್ತೆ, ಓಕೆ, ಸೊ ಡೀಟೇಲ್ ಆಗಿ ಹೇಳ್ತಾರೆ. ಓಕೆ, ಎಕ್ಸಾಮ್ ಸಿಟಿಗಳು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ RRB Group D preparation ಮಾಡ್ತಾ ಇದ್ರೆ ಸ್ನೇಹಿತರು ನೋಡ್ರಿ, ಮೇನ್ಲಿ ಬರೋದು ನಿಮಗೆ ರೀಸನಿಂಗ್ ಬಿಡ್ರಿ, ರೀಸನಿಂಗ್ ಎಲ್ಲ ಈಸಿ ಐತಿ. ಓಕೆ, ಎಲ್ಲರೂ ಸಾಲ್ವ್ ಮಾಡ್ಬೋದು. But maths, aptitude, GK, science, current affairs. Okay, GK ಮತ್ತು ಕರೆಂಟ್ ಅಫೇರ್ಸ್ ಏನು ಓದ್ಬೇಕಂತ ತುಂಬ ಜನ ಕನ್ಫ್ಯೂಸ್ ಐತಿ. ಸ್ಕ್ರೀನ್ ಮೇಲೆ ನಿಮಗೆ ಕಾಣತೈತಿ. ಈ ಒಂದು ಕಾಂಬೋ ಪ್ಯಾಕ್ ನೋಟ್ಸನ್ನು ತಗೋಬೋದು, PDF notes ಇರ್ತವೆ, ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಇದರಲ್ಲಿ ಸೈನ್ಸ್ 500ಕ್ಕೂ ಹೆಚ್ಚು ಪ್ರಶ್ನೆಗಳು ಕೊಟ್ಟಿದ್ದೀವಿ. Most important repeated expected questions ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಆ್ಯಂಡ್ GK ಕೂಡ ಐತಿ, ಟಾಪ್ 500 ಕ್ವಶನ್ಸ್ ಇದಾವೆ. ಸೊ ಅದನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು, ನಿಮ್ಗೆ 100% ಯೂಸ್ಫುಲ್ ಆಗುತ್ತೆ. And maths aptitude top 10 practice set ಕೂಡ ಕೊಟ್ಟಿದ್ದೀವಿ. ಸೊ ಇದನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಕನ್ನಡದಲ್ಲಿ ಇರ್ತದೆ, ಕನ್ನಡ ವಿಶೇಷವಾಗಿ ಮಾಡಿರುವಂಥದ್ದು, ವಿತ್ ಆನ್ಸರ್ ಕೂಡ ಐತೆ. ಓಕೆ, ಆ್ಯಂಡ್ ಸೈನ್ಸು ನೋಡ್ರಿ, ಬೇರೆ ಬೇರೆ ನೀವು SSC MTS ಬರೀರಿ ಅಥವಾ RR SSC group SSC GD ಬರೀರಿ. ಸೊ ನಿಮಗೆ ಸೈನ್ಸ್ ಮ್ಯಾಟ್ರ್ ಆಗಲ್ಲ, ಬಟ್ ಗ್ರೂಪ್ ಡಿ ಒಳಗೆ ಸೈನ್ಸ್ ಮ್ಯಾಟ್ರ್ ಆಗುತ್ತೆ, ಅದು ನಿಮಗೆ ಸೆಲೆಕ್ಷನ್ ತಂದು ಕೊಡ್ತದೆ. ಓಕೆ, ಈ ಒಂದು ಕಾಂಬೋ ಪ್ಯಾಕ್ ತುಂಬ ಎಕ್ಸ್ಪರ್ಟ್ಸ್ ಇಂದ ರೆಡಿ ಮಾಡಲಾಗಿದೆ, ನೀವು ತಗೋಬೋದು. ಸರ್ ಹೆಂಗೆ ತೊಗೊಳೋದು ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ನಂಬರ್ ಕಾಣತೈತಿ, ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಯಾರು ಕೂಡ ಕಾಲ್ ಮಾಡ್ಕೋಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತಗೋಬೋದು, ಬೇಡಂದ್ರೆ ಬಿಡ್ಬೋದು ಅಂತ ಹೇಳ್ತೀನಿ. ಓಕೆ, ಬನ್ರಿ ಇವಾಗ ವಿಡಿಯೋ ಕಂಟೆಂಟ್ಗೆ ಬರೋಣ. ಮೇನ್ ನಿಮಗೆ ಬೇಕಾಗಿರುವಂಥದ್ದು ಏನಂದರೆ ಸರ್ ಎಕ್ಸಾಮ್ ಸಿಟಿ ಎಲ್ಲೆಲ್ಲದವ್ರಿ ನಿಮ್ಮ ಕರ್ನಾಟಕದಾಗ. ಓಕೆ, ಇದು ಆಫೀಸಲ್ಲಿ ಅನೌನ್ಸ್ಮೆಂಟ್ ಆಗಿಲ್ಲ, ಆಫೀಸಲ್ಲಿ ಅನೌನ್ಸ್ಮೆಂಟ್ ಆಗೋದು ಇಲ್ಲ. ಓಕೆ, ಯಾಕಂದರೆ ಡೈರೆಕ್ಟಾಗಿ ನಿಮಗೆ ಎಕ್ಸಾಮ್ ಸಿಟಿ ಅಥವಾ ಅಡ್ಮಿಟ್ ಕಾರ್ಡಲ್ಲೇ ಕೊಟ್ಟು ಗೊತ್ತಾಗುತ್ತೆ. ಬಟ್ ಎಕ್ಸ್ಪೆಕ್ಟೆಡ್ ಯಾವ್ಯಾವ ಸಿಟಿಗಳಲ್ಲಿ ಈ ಬಾರಿ ಎಕ್ಸಾಮ್ ಆಗುತ್ತೆ RRB group D. Okay, 100% exam ಆಗುತ್ತೆ ಮತ್ತು ಎಕ್ಸಾಮ್ ಕ್ಯಾನ್ಸಲ್ ಆಗಲ್ಲ. ಎಕ್ಸಾಮ್ ಕ್ಯಾನ್ಸಲ್ ಆಗುತ್ತೆ ರೀ, ಇನ್ನೂ ಕೋರ್ಟ್ ಒಳಗೆ ಐತ್ರಿ, ITIದವ್ರಿಗೆ ಮಾಡ್ತಾರೆ, ಇನ್ನು 10thವ್ರಿಗೆ ಮಾಡ್ತಾರೆ ರೀ. ಸೊ ಇದರ ಕನ್ಫ್ಯೂಷನ್ ಇದೇನು ರೀ. ಓಕೆ, ಎಕ್ಸಾಮ್ ಆಗ್ತಾವಲ್ಲ ಅನ್ನೋದು ಗೊತ್ತಿಲ್ಲ ರೀ ನನಗೆ, ಹಂಗೆ ಅನ್ಕೊಳ್ಳಿದ್ರೆ ಸೊ ವಿಡಿಯೋ ನೋಡೋಕೆ ಹೋಗ್ಬಿಟ್ರೆ ದಯವಿಟ್ಟು ಸೀರಿಯಸ್ಲಿ ಸ್ಟಡಿ ಮಾಡಿರಿ. 100% ಎಕ್ಸಾಮ್ ಆಗುತ್ತಾ, 100% ಎಕ್ಸಾಮ್ ಆಗುತ್ತೆ. ಓಕೆ ಓಕೆ, ಕರ್ನಾಟಕದಲ್ಲಿ ಬೆಂಗಳೂರು ಒಂದು ಹೆಸರು ಇರ್ತದೆ, ರಾಜ್ಯದ ರಾಜಧಾನಿ ಐತಿ. ಸೊ ಬೆಂಗಳೂರು ಒಂದು ಐತಿ, ಹುಬ್ಳಿ ಐತಿ, ಆ್ಯಂಡ್ ಮಂಗಳೂರು ಐತಿ, ಮೈಸೂರು ಐತಿ, ಮೈಸೂರು ಕೂಡ ಸೆಂಟರ್ ಐತಿ. ಓಕೆ, ಆ್ಯಂಡ್ ಬೆಳಗಾಂ ಐತಿ, ಮತ್ತು ಶಿವಮೊಗ್ಗ ಇರ್ತದೆ, ಮತ್ತು ಕಲಬುರಗಿ ಐತೆ. ಕಲಬುರಗಿ 100% ಇರ್ತದೆ, ಯಾಕಂದರೆ RPF ಕಾನ್ಸ್ಟೇಬಲಿಂದ ಸೊ ಇಲ್ಲಿವ್ರಿಗೆ ಯಾವ ಎಕ್ಸಾಮ್ ಇದೆ ಪ್ರತಿಯೊಂದು ಕಲಬುರಗಿಯಲ್ಲಿ ಕೊಟ್ಟಿದ್ದಾರೆ. ಸೊ ಕಲಬುರಗಿ ಕೂಡ ಎಕ್ಸಾಮ್ ಸೆಂಟರ್ ಐತಿ. ಓಕೆ, ಕಾರವಾರ ಈ ಬಾರಿ ಆಗಬಹುದು, ಆಗೋ ಸಾಧ್ಯತೆ ಐತೆ, ಬಟ್ ಆಗೋಕ್ಕಿಲ್ಲ. ಓಕೆ, ಆಗ್ಬೋದು ಅಥವಾ ಆಗ್ಲಿಕ್ಕಿಲ್ಲ. ಆ್ಯಂಡ್ ಶಿವಮೊಗ್ಗ ಐತೆ, ಆ್ಯಂಡ್ ಮಂಗಳೂರು ಕೂಡ ಹೇಳಿದ್ದೀನಿ. ಸೊ ಈ ಒಂದು ಮೇನ್ ಏನು ಸಿಟಿಗಳದಾವ, ಸೊ ಇದರಲ್ಲಿ ಎಕ್ಸಾಮ್ ಸೆಂಟರ್ ಐತಿ. ಬೀದರೊಳಗೆ ಎಕ್ಸಾಮ್ ಸೆಂಟರ್ ಇಲ್ಲ. ಸೊ ತುಂಬ ಜನ ಬೀದರಲ್ಲಿ ಎಕ್ಸಾಮ್ ಸೆಂಟರ್ ಐತೆ ಅಂತ ತುಂಬ ಜನ ಕೇಳ್ತಿದ್ರು. ಬೀದರೊಳಗಡೆ ಎಕ್ಸಾಮ್ ಸೆಂಟರ್ ಇಲ್ಲ. ಸೊ ಆ್ಯಂಡ್ ಬಿಜಾಪುರ, ಬಾಗಲಕೋಟು ಮತ್ತು ಬೆಳಗಾವಿ ಒಳಗೆ ಐತಿ. ಓಕೆ, ಬೆಳಗಾವಿಯಲ್ಲಿ ನಾನು ಹೇಳಿದ್ದೀನಿ, ಬೆಳಗಾವಿ ಒಳಗೆ ಐತೆ. ಓಕೆ, ಸೊ ಇಲ್ಲಿ ನೋಡ್ರಿ, ಬೆಂಗಳೂರಲ್ಲಿ ಎಕ್ಸಾಮ್ ಸೆಂಟರ್ ಎಲ್ಲಿ ಕೊಡ್ತಾರೆ ಅಂತ ಯಾರಿಗೂ ಕನ್ಫರ್ಮ್ ಇಲ್ಲ, ಮಂಗಳೂರಲ್ಲೂ ಕೂಡ ಕನ್ಫರ್ಮ್ ಇಲ್ಲ. ಆ್ಯಂಡ್ ಹುಬ್ಳಿಯಲ್ಲಿ IBMR ಅಂತ ಬರುತ್ತೆ, IBMR ಕೊಡ್ಬೋದು. ಓಕೆ, ಸೊ IBMR ಕೊಡ್ತಾರೆ. ಅದು ಹೆಂಗೆ ಹೋಗೋದು, ಆ ರೂಟ್ ಕೂಡ ಹೇಳ್ತೀನಿ ನೋಡ್ರಿ. ನೀವು ಏನಾದರೂ ಹೊಸೂರು ಬಸ್ ಸ್ಟ್ಯಾಂಡ್ ಅಂದರೆ ಹುಬ್ಳಿ ಬಸ್ ಸ್ಟ್ಯಾಂಡಿಗೆ ಇಳಿದ್ರೆ, ಸೊ ಅಲ್ಲಿಂದ ವಿದ್ಯಾನಗರ ಚಿಗರಿ ಬಸ್ ಹೋಗ್ಬೋದು, ಅಥವಾ ಯಾವುದನ್ನು ನೀವು ನಡ್ಕೋತ ಹೋಗ್ಬೋದು, ಅಥವಾ ಸಿಟಿ ಬಸ್ ಹೋಗ್ರಿ, ಆಟೋಗೆ ಹೋಗ್ರಿ. ವಿದ್ಯಾನಗರ ಹೋಗಿ, ಸೊ ಅಲ್ಲಿಂದ ಲೆಫ್ಟ್ ಹೊಳ್ಳಿದ್ರೆ ಸೀದಾ ಹೋದರೆ 1-1.5 ಕಿಲೋಮೀಟರ್ ಏನೈತಿ ಸಮಥಿಂಗ್. ಸೊ ಅಲ್ಲಿ ಹೋಗಿ ಯಾರು ಕೇಳಿದ್ರೆ IBMR ಕಾಲೇಜಲ್ಲಿ ಅಂತ ಸೀದಾ ತೋರಿಸ್ತಾರೆ, ಅಥವಾ ನೀವು ಬಿಲ್ಡಿಂಗೇ ಕಾಣುತ್ತೆ. ಸೊ ಅಲ್ಲಿ ಹೋಗಿ ನೀವು ಹೋಗ್ಬೋದು. ಆ್ಯಂಡ್ BGM Belagavi ಒಳಗಡೆ ಸೊ ನಿಮ್ಗೆ ಪೋದಾರ ಸ್ಕೂಲ್ ಬರ್ಬೋದು, ಯಾಕಂದರೆ SSCದವರು ಪ್ರತಿಯೊಂದು ಎಕ್ಸಾಮ್ ಅಲ್ಲೇ ಕಂಡಕ್ಟ್ ಮಾಡಿದ್ದಾರೆ. ಓಕೆ, ಲಾಸ್ಟ್ ಟೈಮ್ RRBದವರು ಅಲ್ಲೇ ಕಂಡಕ್ಟ್ ಆಗಿತ್ತು. ಓಕೆ, ಈ ಬಾರಿ ನೋಡೋಣ. ಸೊ ಪೋದಾರ್ ಸ್ಕೂಲ್ ಬಂದರೆ ಸೊ ನೀವು ಬಸ್ ಸ್ಟ್ಯಾಂಡ್ ಇದೆ, ಈಸಿಯಾಗಿ 10 ರೂಪಾಯಿ ಒಳಗಡೆ ಹೋಗ್ತೀರಿ ಸಿಟಿ ಬಸ್ಸಿಗೆ ಹೋದ್ರೆ. ಇಲ್ಲ ಸರ್ ಆಟೋ ಮಾಡ್ಕೊಂಡು ಹೋಗ್ತೀರಿ, ಇಲ್ಲ ಸರ್ ನಾವು ಹೆಲಿಕಾಪ್ಟರ್ ತೊಗೊಂಡು ಹೋಗಿ ನಿಮ್ಮ ಬಿಟ್ಟರು ಅಂತ ಅದು ಎಷ್ಟು ಖರ್ಚು ಬರುತ್ತೆ ನಂಗೆ ಗೊತ್ತಿಲ್ಲ. ಸಿಟಿ ಬಸ್ಸಿಗೆ ಹೋದರೆ ಹಿಂಗಾಗುತ್ತೆ. ಆ್ಯಂಡ್ ಕಲಬುರಗಿಯಲ್ಲೂ ಕೂಡ ಒಳ್ಳೆ ಸೆಂಟರ್ ಐತಿ. ಸೊ ಅದು ಸ್ವಲ್ಪ ನಡಿಬೇಕಾಗತ್ತೆ ನೀವು, I think ನೀವು ಫಸ್ಟ್ ಶಿಫ್ಟ್ ಇದ್ದರೆ ಸ್ವಲ್ಪ ನಡ್ಕೊಂಡು ಹೋಗಬೇಕಾಗುತ್ತೆ, ಯಾಕಂದರೆ ಬೆಳಗಿನ ಜಾವ ಸಿಟಿ ಬಸ್ಸು ಅದು ಏನು ಅವೈಲೇಬಲ್ ಇರಲ್ಲ ಅಂತ ಅನ್ಕೋತೀನಿ. ಓಕೆ, ನೀವು ಮಧ್ಯಾಹ್ನ ಶಿಫ್ಟ್ ಅಥವಾ ಲಾಸ್ಟ್ ಶಿಫ್ಟ್ ಬಂದರೆ ನೀವು you can go easily, ಈಸಿಯಾಗಿ ಹೋಗ್ಬೋದು. ಓಕೆ, ಇನ್ನೊಂದು ಹೇಳ್ತೀನಿ ನಿಮಗೆ, ನಮ್ಮ ಕರ್ನಾಟಕ ಅಭ್ಯರ್ಥಿಗಳಿಗೆ ಕರ್ನಾಟಕದಲ್ಲಿ ಮಾತ್ರ ಸೆಂಟರ್ ಕೊಡೋಂಗಿಲ್ಲ, ಔಟ್ ಆಫ್ ಸ್ಟೇಟ್ ಕೊಡ್ತಾರೆ. ಯಾಕಂದರೆ ಕರ್ನಾಟಕದಲ್ಲಿ ಬೇರೆ ಸ್ಟೇಟ್ದವ್ರು ಬಂದು ಎಕ್ಸಾಮ್ ಬರೀತಾರೆ. ಸೊ ನಮ್ಮ ಸ್ಟೇಟ್ದವ್ರು ಕೂಡ ಬೇರೆ ರಾಜ್ಯಕ್ಕೆ ಹೋಗಿ ಎಕ್ಸಾಮ್ ಬರೋ ಚಾನ್ಸಸ್ ಇರ್ತದೆ, ಕೊಡ್ತಾರೆ. ಓಕೆ, ಆಲ್ರೆಡಿ ತುಂಬ ಜನ RPF constable ಬರ್ದಿರಿ, NTPC ಬರ್ದಿರಿ. Okay, and JE ಬರ್ದಿರಿ, ಟೆಕ್ನಿಷಿಯನ್ ಬರ್ದಿರಿ, ALP ಬರ್ದಿರಿ. ಓಕೆ, ತುಂಬ ಜನ ಕರ್ನಾಟಕದ ಅಭ್ಯರ್ಥಿಗಳು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಮತ್ತು ಮಹಾರಾಷ್ಟ್ರ ಹೋಗಿ ಎಕ್ಸಾಮ್ ಬರ್ದಿದ್ರಿ. ಎಲ್ರಿಗೂ ಗೊತ್ತೈತೆ ಅದು. Okay, so out of state ಕೊಡ್ತಾರೆ. ಸೊ ಔಟ್ ಆಫ್ ಸ್ಟೇಟಲ್ಲಿ ಕೊಟ್ಟರು ಕೂಡ ಹೋಗ್ಬೇಕಾಗತ್ತೆ. ಸೊ ನೀವು ಎಕ್ಸಾಮ್ ಸಿಟಿ ಚೇಂಜ್ ಮಾಡ್ಲಿಕ್ಕೆ ಬರಲ್ಲ. SSCದವ್ರು ಯಾವ ರೀತಿ ಮಾಡಿದ್ದಾರೆ, ನಿಮ್ಮ ಎಕ್ಸಾಮ್ ಸಿಟಿಯನ್ನು ನೀವು ಕಂಡಕ್ಟ್ ಮಾಡ್ಬೇಕಂತ ಹೇಳಿದ್ದಾರೆ. ಬಟ್ RRBದವ್ರು ಆ ರೀತಿ ಕೊಡಲ್ಲ. ಸೊ ಅವರೇ ಕಂಡಕ್ಟ್, ಅವರೇ ನಿಮ್ಗೆ ಸೆಟ್ ಮಾಡಿ ಕೊಡ್ತಾರೆ, ಯಾವ ಸಿಟಿ ಯಾವಾಗ ಯಾವ ಶಿಫ್ಟ್ ಅಂತೇಳಿ. ಓಕೆ, ಸೊ ಈ ರೀತಿ ನೀವು ಹೋಗ್ಬೇಕಾಗತ್ತೆ. ಆ್ಯಂಡ್ ಪ್ರಿಪ್ರೇಷನ್ ಮಾಡೋರಿಗೆ ನಾನು ಹೇಳಿದ್ದೀನಿ, ಪೇಯ್ಡ್ ಬ್ಯಾಚನ್ನು ತೊಗೊಂಡು, ಸಾರಿ, ಆ್ಯಂಡ್ ಪ್ರಿಪ್ರೇಷನ್ ಮಾಡೋರಿಗೆ ನಾನು ಹೇಳಿದ್ದೀನಿ, ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಆ್ಯಂಡ್ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ನೀವೇನು ಜಾಯ್ನ್ ಆಗಿಲ್ಲ ಅಂದರೆ ಸೊ ಡಿಸ್ಕ್ರಿಪ್ಷನ್ದ ಲಿಂಕ್ ಕೊಟ್ಟಿರ್ತೀನಿ, ಈಗ ಜಾಯ್ನ್ ಆಗಿರೋ ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೊಡ್ತಿರ್ತೀವಿ. ಆ್ಯಂಡ್ ಇದೇನು PDF ಐತೆ, ಸೊ ಅದನ್ನು ನಾನು PDF ಮಾಡಿ ಹಾಕಿರ್ತೀನಿ. ಓಕೆ, ಇದು PDF photo ಹೊಡೆದು PDF ಮಾಡಿ ಹಾಕ್ತೀನಿ, ನಿಮ್ಗೆ ಯೂಸ್ಫುಲ್ ಆಗುತ್ತೆ. Okay, and RRB group D ಸಂಬಂಧಪಟ್ಟಂತೆ ಸೀರೀಸ್ ಕೂಡ ಸ್ಟಾರ್ಟ್ ಮಾಡ್ತಿದ್ದೀವಿ. ಅಪ್ಕಮಿಂಗ್ ಇದು MTS exam, MTS ಎಕ್ಸಾಮ್ದು ಇದೇ 28 ತಾರೀಕಿಗೆ ಅಂದರೆ ಮಂಗಳವಾರದಿಂದ ಸೀರೀಸ್ ಸ್ಟಾರ್ಟ್ ಆಗ್ತದೆ. ಅದಾದ ನಂತರ ಸಂಜೆ 5 ಗಂಟೆಗೆ RRB group D ಮಾಡುವಂಥ ಯೋಜನೆಯಲ್ಲಿ ಇದ್ದೀನಿ. ಸೊ ನೋಡೋಣ ಏನಾಗುತ್ತೆ. ಸೊ ಹುಡುಗರು ಕ್ಲಾಸ್ ಕೇಳಿದ್ರೆ definitely I will do. Okay, definitely RRB group D GK series ಕೂಡ ನಾನು ಸ್ಟಾರ್ಟ್ ಮಾಡ್ತೀನಿ. ಬಟ್ MTS start ಆಗಲಿ, MTS start ಆಗಿ ಒಂದು ವೀಕ್ ಆಗಲಿ, ಸೊ ಅದಾದಮೇಲೆ ಗ್ರೂಪ್ ಡಿ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಅದಕ್ಕೆ ನೀವು ನಮ್ಗೆ ಕಾಂಟ್ಯಾಕ್ಟ್ ಆಗಿರ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಐತಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್ದು, ಈಗಲೇ ಜಾಯ್ನ್ ಆಗಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಕೋರಿ. ನಾನು ಏನಾದರೂ RRB group D class start ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ, ಈಸಿಯಾಗಿ ನೀವು ಕ್ಲಾಸನ್ನು ಕೇಳ್ಬೋದು. ಎಫೆಕ್ಟಿವ್ ಆದಂಥ ಕ್ಲಾಸ್ ಕೊಡ್ತೀನಿ ನೋಡ್ರಿ. ಕ್ಲಾಸ್ ಹತ್ತೆ ಮಾಡಿದ್ರು ಕೂಡ ಎಫೆಕ್ಟಿವ್ ಆದಂಥ ಕ್ಲಾಸ್ ಮಾಡಿರ್ತೀನಿ. ಓಕೆ, I hope video ಇಷ್ಟ ಆಯ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಜೈ ಹಿಂದ್, ಜೈ ಭಾರತ್.